ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ವಕ್ಷೇತ್ರದಲ್ಲಿ ಅಪರಿಚಿತ ಮಹಿಳೆಯ ತುಂಡು ತುಂಡಾದ ದೇಹದ ಭಾಗಗಳು ಪತ್ತೆಯಾಗಿವೆ. ಅಪರಿಚಿತ ಮಹಿಳೆಯ ರುಂಡ ಮತ್ತು ಮುಂಡ ಬೇರ್ಪಡಿಸಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಮಹಿಳೆಯ ದೇಹದ ನಾನಾ ಭಾಗಗಳು ಹಲವು ಕಡೆ ಪತ್ತೆಯಾಗಿದ್ದು, ರುಂಡವೇ ನಾಪತ್ತೆಯಾಗಿದೆ.
ಫೋಟೋ ನಮ್ಮ ತಾತಂಗೆ ಸಾಹೇಬ್ರದ್ದು.
ಅಪರಿಚಿತ ಮಹಿಳೆಯ ಕೈಕಾಲು, ಹೊಟ್ಟೆ ಮತ್ತು ಕರುಳಿನ ಭಾಗ ರಸ್ತೆಯುದ್ದಕ್ಕೂ ಕಪ್ಪು ಮತ್ತೆ ಯೆಲ್ಲೋ ಕವರ್ಗಳಲ್ಲಿ ಪತ್ತೆಯಾಗಿದೆ. ಮಹಿಳೆಯ ದೇಹವನ್ನ ಪೀಸ್ ಪೀಸ್ ಮಾಡಿ ಕೊಲೆ ಮಾಡಿ ಕಪ್ಪು ಮತ್ತು ಯೆಲ್ಲೋ ಕವರ್ಗಳಲ್ಲಿ ಪ್ಯಾಕೆಟ್ ಮಾಡಿ ದುಷ್ಕರ್ಮಿಗಳು ಎಸೆದಿದ್ದಾರೆ. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿಯ ಮತ್ಯಾಲಮ್ಮ ದೇವಾಲಯ ಗರುಡಚಲ ನದಿಯಿಂದ ಲಿಂಗಾಪುರದವರೆಗೆ ಮೂರು ಕಿಲೋಮೀಟರ್ ವ್ಯಾಪ್ತಿಯ ಐದು ಕಡೆ ದೇಹದ ಭಾಗಗಳು ಪತ್ತೆಯಾಗಿವೆ. ಘಟನಾ ಸ್ಥಳದಲ್ಲಿ ಕೊರಟಗೆರೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಬೀಡು ಬಿಟ್ಟಿದ್ದು, ಘಟನಾ ಸ್ಥಳಕ್ಕೆ ತುಮಕೂರು ಎಸ್ಪಿ ಅಶೋಕ್ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಒಂಚೂರು ಒಂಚೂರು ನೋಡಿ ಸರ್, ಅಲ್ಲಿ ಕಲ್ಲು ಮತ್ತೆ ಇದು ಚೂರು ಮೂಟೆ ಇಲ್ಲ. ಅದೇ ಅದೇ ಕೇಳ್ತಾರೆ.
ಕೊಳಲ ಮತ್ತು ಕೊರಟಗೆರೆ ಬಾರ್ಡ್ರಲ್ಲಿ.